ನಮಸ್ಕಾರ ಗೆಳೆಯರೇ, ಇವತ್ತು ನಾನು ನಿಮಗೆ ಒಂದು ವಿಚಿತ್ರ ಮತ್ತು ರೋಚಕ ಸಿನಿಮಾದ ಕಥೆಯನ್ನು ಹೇಳುತ್ತಿದ್ದೇನೆ. ಈ ಸಿನಿಮಾದ ಹೆಸರು the boat. ಅಂದಹಾಗೆ ಈ ಇಡೀ ಸಿನಿಮಾದಲ್ಲಿ ಇರೋದು ಕೇವಲ ಒಬ್ಬನೇ ನಟ. ಆದರೆ ಈ ಸಿನಿಮಾ ನಿಮ್ಮನ್ನು ಕ್ಷಣ ಕ್ಷಣಕ್ಕೂ ಬೆಚ್ಚಿ ಬೀಳಿಸುತ್ತೆ. ಸಮುದ್ರದ ಮಧ್ಯದಲ್ಲಿ ಸಿಕ್ಕಿ ಹಾಕಿಕೊಳ್ಳುವ ಒಬ್ಬ ಮೀನುಗಾರ ಮತ್ತು ಅವನನ್ನು ಕಾಡುವ ಒಂದು ಅದೃಶ್ಯ ಶಕ್ತಿ. ಅಷ್ಟಕ್ಕೂ ಆ ಬೋಟ್ನಲ್ಲಿ ಏನಿದೆ? ಆತ ಅಲ್ಲಿಂದ ಹೇಗೆ ತಪ್ಪಿಸಿಕೊಳ್ತಾನೆ? ಬನ್ನಿ ಈ ಕುತೂಹಲಕಾರಿ ಕಥೆಯನ್ನು ನೋಡೋಣ. ನಮ್ಮ ಕಥೆಯ ನಾಯಕ ಜಾನ್. ಈತ ಒಬ್ಬ ಸಾಮಾನ್ಯ ಮೀನುಗಾರ. ಪ್ರತಿದಿನದಂತೆ ಅಂದು ಕೂಡ ಸಮುದ್ರದ ಮಧ್ಯಕ್ಕೆ ಮೀನು ಹಿಡಿಯಲು ಹೋಗುತ್ತಾನೆ. ಆದರೆ ಅಂದು ಹವಾಮಾನ ದಿಢೀರನೆ ಬದಲಾಗುತ್ತದೆ. ದಟ್ಟವಾದ ಮಂಜು ಕವಿದು ಜಾನ್ಗೆ ದಾರಿ ತಪ್ಪುತ್ತದೆ. ಅಲೆದಾಡುತ್ತಿರುವಾಗ ಅವನಿಗೆ ಸಮುದ್ರದ ಮಧ್ಯದಲ್ಲಿ ಒಂದು ದೊಡ್ಡದಾದ ನಿರ್ಜನವಾದ ನೌಕೆ ಕಾಣಿಸುತ್ತದೆ. ಜಾನ್ ಕುತೂಹಲದಿಂದ ಆ ದೊಡ್ಡ ನೌಕೆಯ ಮೇಲೆ ಹತ್ತುತ್ತಾನೆ. ಅಲ್ಲಿ ಯಾರೂ ಇರುವುದಿಲ್ಲ. ಆದರೆ ವಿಚಿತ್ರ ಅಂದ್ರೆ ಅಲ್ಲಿನ ಬಟ್ಟೆಗಳು ಮತ್ತು ಆಹಾರವನ್ನು ಅಚ್ಚುಕಟ್ಟಾಗಿ ಇಡಲಾಗಿರುತ್ತೆ. ಅಂದರೆ ಯಾರೋ ಈಗಷ್ಟೇ ಇಲ್ಲಿ ಇದ್ದರು ಎನ್ನುವ ಹಾಗೆ. ಜಾನ್ ತನ್ನ ಸಣ್ಣ ದೋಣಿಗೆ ಮರಳಲು ಹಿಂದಿರುಗುತ್ತಾನೆ. ಅವನಿಗೆ ದೊಡ್ಡ ಶಾಕ್ ಕಾದಿರುತ್ತೆ. ಯಾಕೆಂದರೆ ಅವನ ದೋಣಿ ಅಲ್ಲಿಂದ ಮಾಯವಾಗಿರುತ್ತೆ. ಈಗ ಜಾನ್ ಆ ದೊಡ್ಡ ನೌಕೆಯಲ್ಲಿ ಒಬ್ಬನೇ ಸಿಕ್ಕಿಹಾಕಿಕೊಂಡಿದ್ದಾನೆ. ಕ್ರಮೇಣ ಅಲ್ಲಿ ವಿಚಿತ್ರಗಳು ನಡೆಯಲು ಶುರುವಾಗುತ್ತವೆ. ಜಾನ್ ಬೋಟ್ನ ತುದಿಯಲ್ಲಿ ನಿಂತಿದ್ದಾಗ ಯಾರೋ ಅತೀಂದ್ರಿಯ ಶಕ್ತಿ ಅವನನ್ನು ಹಿಂದಿನಿಂದ ಸಮುದ್ರಕ್ಕೆ ತಳ್ಳುತ್ತದೆ. ಹೇಗೋ ಕಷ್ಟಪಟ್ಟು ಮೇಲೆ ಬರುವ ಜಾನ್ ಬಾತ್ರೂಮ್ಗೆ ಹೋಗುತ್ತಾನೆ. ಅಲ್ಲಿ ಬಾಗಿಲು ತಾನಾಗಿಯೇ ಲಾಕ್ ಆಗುತ್ತದೆ. ಜಾನ್ ಎಷ್ಟು ಪ್ರಯತ್ನ ಪಟ್ಟರೂ ಹೊರಬರಲು ಸಾಧ್ಯವಾಗುವುದಿಲ್ಲ. ಅಲ್ಲಿಂದ ಹೊರಬರಲು ಜಾನ್ ಸತತ ಪ್ರಯತ್ನ ಪಡುತ್ತಾನೆ. ಅಷ್ಟರಲ್ಲಿ ಒಂದು ಬೃಹತ್ ಕಾರ್ಗೋ ಹಡಗು ಇವನಿದ್ದ ನೌಕೆಗೆ ಡಿಕ್ಕಿ ಹೊಡೆಯುತ್ತದೆ. ಇಡೀ ನೌಕೆಯೊಳಗೆ ನೀರು ತುಂಬಲು ಶುರುವಾಗುತ್ತದೆ. ಇನ್ನು ಜಾನ್ ಬದುಕೋದು ಕಷ್ಟ ಅನ್ನುವಾಗಲೇ ಬಾತ್ರೂಮ್ ಬಾಗಿಲು ತಾನಾಗಿಯೇ ಓಪನ್ ಆಗುತ್ತದೆ. ಆ ನೌಕೆಯನ್ನು ಯಾವುದೋ ಕೆಟ್ಟ ಶಕ್ತಿ ನಿಯಂತ್ರಣ ಮಾಡಿರುತ್ತದೆ ಎಂದು ಜಾನ್ಗೆ ಅರ್ಥವಾಗುತ್ತದೆ. ಹೇಗಾದರೂ ಮಾಡಿ ಅಲ್ಲಿಂದ ಹೊರಬರಲು ಅವನು ಬಾತ್ರೂಮ್ ಬಾಗಿಲು ಮತ್ತು ಏರ್ ಬ್ಯಾಗ್ ಬಳಸಿ ಒಂದು ಸಣ್ಣ ತೆಪ್ಪವನ್ನು ತಯಾರಿಸಿ ಸಮುದ್ರಕ್ಕೆ ಇಳಿಯುತ್ತಾನೆ. ಗಂಟೆಗಳ ಕಾಲ ಹುಟ್ಟು ಹಾಕಿದರೂ ಮರುದಿನ ಬೆಳಗ್ಗೆ ನೋಡಿದಾಗ ಆತ ಮತ್ತೆ ಅದೇ ಹಳೆಯ ನೌಕೆಯ ಮುಂದೆ ಇರುತ್ತಾನೆ. ಅಂದರೆ ಆ ಶಕ್ತಿ ಅವನನ್ನು ಎಲ್ಲಿಗೂ ಹೋಗಲು ಬಿಡುವಂತಿಲ್ಲ.
ಕೊನೆಗೆ ಆ ನೌಕೆಯು ಒಂದು ದ್ವೀಪದ ಹತ್ತಿರ ಬರುತ್ತದೆ. ಜಾನ್ ಅಲ್ಲಿ ಇಳಿದು ಜೀವ ಉಳಿಸಿಕೊಂಡೆ ಎಂದು ನಿಟ್ಟುಸಿರು ಬಿಡುತ್ತಾನೆ. ದ್ವೀಪದಲ್ಲಿ ಯಾರಿದ್ದಾರೆ ಎಂದು ಹುಡುಕುತ್ತಾ ಅದರ ಮತ್ತೊಂದು ಬದಿಗೆ ಹೋಗುತ್ತಾನೆ. ಅಲ್ಲಿ ಅವನಿಗೆ ಕಂಡ ದೃಶ್ಯ ಅವನ ಕಣ್ಣುಗಳನ್ನೇ ನಂಬದಂತೆ ಮಾಡುತ್ತದೆ. ಅಲ್ಲಿ ಜಾನ್ನ ಹಳೆಯ ಸಣ್ಣ ದೋಣಿ ಸರಿಯಾಗಿಯೇ ಮೊದಲಿನ ಜಾಗದಲ್ಲೇ ಕಟ್ಟಿರುತ್ತದೆ. ಹಳ್ಳಿ ಜನರು ಏನೂ ಆಗದಂತೆ ತಮ್ಮ ಕೆಲಸದಲ್ಲಿ ಮಗ್ನರಾಗಿರುತ್ತಾರೆ. ಅಂದರೆ ಜಾನ್ ಇಷ್ಟೆಲ್ಲ ಅನುಭವಿಸಿದ್ದು ಒಂದು ಕನಸಾ? ಅಥವಾ ಅವನು ಯಾವುದಾದರೂ ಕಾಲಚಕ್ರದಲ್ಲಿ ಸಿಕ್ಕಿಹಾಕಿಕೊಂಡಿದ್ನಾ? ಈ ನಿಗೂಢ ಕಥೆಯೊಂದಿಗೆ ಸಿನಿಮಾ ಅಂತ್ಯವಾಗುತ್ತದೆ. ಗೆಳೆಯರೇ, ನಮಗಂತೂ ಈ ಸಿನಿಮಾ ಒಂದು ಮಿಸ್ಟರಿಯಾಗಿ ಉಳಿಯುತ್ತದೆ. ನಿಮಗೆ ಈ ಕತೆ ಇಷ್ಟವಾಗಿದ್ದರೆ ವಿಡಿಯೋಗೆ ಲೈಕ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ರೋಚಕ ಕಥೆಯೊಂದಿಗೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು.